ಎಸ್, NMMS ಪರೀಕ್ಷಾ ತಯಾರು ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೆ ಶುಭ ಮುಂಜಾನೆ. Thought for the day. Yes. Success doesn't come from what you do occasionally, it comes from what you do consistently. ಗೆಲುವು ಅನ್ನೋದು, success doesn't come from what you do occasionally ಅಂದ್ರೆ ಗೆಲುವು ಅನ್ನೋದು ಯಾವಾಗೋ ಒಂದು ಸರಿ ಮಾಡೋ ಕೆಲಸದಿಂದ ಬರುವಂಥದ್ದಲ್ಲ. It comes from what you do consistently. ಅದು ನಿರಂತರವಾಗಿ ಏನು ಮಾಡ್ತಿರಲ್ಲ ಒಂದು ಕೆಲಸನ, ಅದರಿಂದ ಬರುವಂಥ ಒಂದು ಗೆಲುವು. ಸೊ ಹಾಗಾಗಿ ನೀವು NMMS ಪರೀಕ್ಷೆಯಲ್ಲಿ ಗೆಲುವನ್ನು ಕಾಣೋದಂದ್ರೆ ಏನರ್ಥ? ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗೋದು. ಅದಕ್ಕೆ ಇನ್ನೂ ಒಂದು 20 ದಿನ ಟೈಮ್ ಐತಿ. ಇವತ್ತು 10 ತಾರೀಕು, 20 ದಿನ ಟೈಮ್ ಐತಿ. ಈ 20 ದಿನ ಚೆನ್ನಾಗಿ ನಿರಂತರವಾಗಿ ಕನ್ಸಿಸ್ಟೆಂಟಾಗಿ ಹಾರ್ಡ್ ವರ್ಕ್ ಮಾಡ್ತಾ ಹೋದ್ರೆ ಡೆಫಿನೆಟಾಗಿ ನೀವು NMMS ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ತೀರ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ರಾಜ್ಯಮಟ್ಟದ NMMS-ಪರೀಕ್ಷೆ-2022-23 PAPER-1 GMAT ಬಿಡಿಸ್ತಾ ಇದ್ವಿ. ಈಗಾಗಲೇ 80 ಪ್ರಶ್ನೆ ಬಿಡಿಸಿದ್ವಿ. ಕೊನೆಯ ಭಾಗಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಪ್ರಶ್ನೆ ಸಂಖ್ಯೆ 81ರಿಂದ 90. ಎಸ್, ಸೂಚನೆ: ಪ್ರಶ್ನೆಗಳು 81ರಿಂದ 82. ಕೆಳಗೆ ಕೊಟ್ಟಿರೋ ಹೇಳಿಕೆಗಳು ಸರಿ ಎಂದು ಭಾವಿಸಿ ಯಾವ ನಿರ್ಣಯಗಳು ತಾರ್ಕಿಕವಾಗಿ ಅನುಸರಿಸುತ್ತವೆ ಎಂದು ನಿರ್ಧರಿಸಿರಿ. Assume the given statements are as true and decide which of the following conclusions follow logically from the statement. ಭಾಳ ಸಿಂಪಲ್ ಇರ್ತಾವೆ. ಇಲ್ಲಿ ನೀವು ವೆನ್ ಡಯಾಗ್ರಾಮ್ ತಕ್ಕೊಂಡ್ರೆ ಒಂದು ಕ್ಲಾರಿಟಿ ಸಿಗುತ್ತೆ ನಿಮಗೆ. 81ನೇ ಪ್ರಶ್ನೆ ನೋಡಿ, ಕ್ವಶನ್ ನಂಬರ್ 81. ಎಲ್ಲ ಕಾಗೆಗಳು ಪಾರಿವಾಳಗಳು, ಎಲ್ಲ ಪಾರಿವಾಳಗಳು ಗಿಳಿಗಳು. All crows are pigeons, all pigeons are parrots. ನೋಡಿ ಹೆಂಗೆ ಡಯಾಗ್ರಾಮ್ ಹಾಕೋದದು.
ಎಲ್ಲ ಕಾಗೆಗಳು, ಕಾಗೆ ಅನ್ನುವಂಥ ಸರ್ಕಲ್ ಏನೈತಲ್ಲ ಇದು, ಎಲ್ಲ ಕಾಗೆಗಳು ಪಾರಿವಾಳಗಳು ಅಂದ್ರೆ ಪಾರಿವಾಳ ಅನ್ನೋ ಸರ್ಕಲ್ ಒಳಗೆ ಬರ್ಬೇಕಿದು. ಕಾಗೆಗಳು, ಎಲ್ಲ ಕಾಗೆಗಳು ಪಾರಿವಾಳಗಳು, ಎಲ್ಲ ಪಾರಿವಾಳಗಳು ಗಿಳಿಗಳು, ಮತ್ತು ಪಾರಿವಾಳ ಅನ್ನೋ ಸರ್ಕಲ್ ಈ ಪೂರ್ತಿ ಗಿಣಿಗಳು ಅನ್ನೋ ಸರ್ಕಲ್ನಾಗ ಬರ್ಬೇಕು, ಗಿಣಿಗಳು. ಈ ಸ್ಟೇಟ್ಮೆಂಟ್ ಪ್ರಕಾರ when diagram ಹಾಕಿದ್ವಿ ನಾವು ಇವಾಗ. ಎಲ್ಲ ಕಾಗೆಗಳು, ಕಾಗೆಗಳು ಅನ್ನೋಂಥ ಕಂಪ್ಲೀಟ್ ಸರ್ಕಲ್ ಪಾರಿವಾಳದಾಗ ಬರ್ಬೇಕು. ಯಾಕಂದ್ರೆ ಎಲ್ಲ ಕಾಗೆಗಳು ಪಾರಿವಾಳಗಳು, ಎಲ್ಲ ಪಾರಿವಾಳಗಳು ಗಿಣಿಗಳನ್ನೋ ಸರ್ಕಲ್ ಒಳಗೆ ಬರ್ಬೇಕು. ಇವಾಗ ನಿರ್ಣಯ ಚೆಕ್ ಮಾಡೋಣ. ಫಸ್ಟ್ ಡಿಸಿಷನ್, ಸೆಕೆಂಡ್ ಡಿಸಿಷನ್. ಒಂದನೇ ನಿರ್ಣಯ ಏನೈತಿ? ಎಲ್ಲ ಪಾರಿವಾಳಗಳು ಕಾಗೆಗಳು, ಎಲ್ಲ ಪಾರಿವಾಳಗಳು ಕಾಗೆಗಳಲ್ಲ. ನೋಡಿ, ಹೊರಗಿಂದ ಒಳ ಬರ್ಬೇಕಾದ್ರೆ ಕೆಲವು ಅಂತ ಬರ್ಬೇಕು. Some pigeons are crows ಅಂದ್ರೆ ಕರೆಕ್ಟ್. ಬಟ್ ಒಳಗಿಂದ ಹೊರಗೆ ಹೋಗ್ಬೇಕಾದ್ರೆ ಎಲ್ಲ ಕಾಗೆಗಳು ಪಾರಿವಾಳ ಅಂದ್ರೆ ಕರೆಕ್ಟ್ ಆಗುತ್ತೆ. ಯಾಕಂದ್ರೆ ಕಾಗೆಗಳೆಲ್ಲ ಪಾರಿವಾಳದಾಗ ಅದಾವು. ಕೆಲವು ಪಾರಿವಾಳಗಳು ಕಾಗೆಗಳಂದ್ರೂ ಕರೆಕ್ಟ್ ಆಗುತ್ತೆ. ಅವ್ರು ಹೇಳ್ತಿರೋದೇನು? ಎಲ್ಲ ಪಾರಿವಾಳಗಳು ಕಾಗೆಗಳು, ಎಲ್ಲ ಪಾರಿವಾಳ ಕಾಗೆಗಳಲ್ಲ. ಸೊ ಈ ಡಿಸಿಷನ್ ತಪ್ಪು, ಒಂದನೇ ಡಿಸಿಷನ್ ತಪ್ಪು. ಎಲ್ಲ ಕಾಗೆಗಳು ಗಿಣಿಗಳು, ಸೆಕೆಂಡ್ ಡಿಸಿಷನ್. ಎಲ್ಲ ಕಾಗೆಗಳು ಪಾರಿವಾಳಗಳು ಹೌದು, ಎಲ್ಲ ಕಾಗೆಗಳು ಗಿಣಿಗಳು ಹೌದು. ಯಾಕಂದ್ರೆ ಕಾಗೆಗಳೆಲ್ಲ ಗಿಣಿಗಳನ್ನ ಸರ್ಕಲ್ನಾಗ ಇರೋದ್ರಿಂದ ಕಂಪ್ಲೀಟ್ ಎಲ್ಲ ಕಾಗೆಗಳು ಪಾರಿವಾಳಗಳು ಹೌದು, ಎಲ್ಲ ಕಾಗೆಗಳು ಗಿಣಿಗಳು ಹೌದು. ಎರಡನೇ ಡಿಸಿಷನ್ ಸರಿ. ನೋಡಿ, ಇದ್ರ ಪ್ರಕಾರ ಯಾವ್ದೈತೆ ನೋಡ್ರಿ. ಒಂದು ಮಾತ್ರ ಸರಿ, ಇದು ತಪ್ಪು. ಎರಡು ಮಾತ್ರ ಸರಿ, ಒಂದು ಮತ್ತು ಎರಡು ಸರಿ, ಒಂದು ಮತ್ತು ಎರಡು ತಪ್ಪು. ಇವೆರಡೂ ಅಲ್ಲ, ಎರಡನೇ ಡಿಸಿಷನ್ ಅಷ್ಟೇ ಸರಿ ಐತಿ. Option B is the right answer. Venn diagram ಹಾಕ್ಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ನೆಕ್ಸ್ಟ್ ಕ್ವಶನ್ 82ನೇದು. ಹೇಳಿಕೆಗಳು ಮತ್ತು ತೀರ್ಮಾನಗಳು ಅಂತ ಏನು ಕಾನ್ಸೆಪ್ಟ್ ಐತಲ್ಲ, ಸ್ಟೇಟ್ಮೆಂಟ್ಸ್ ಆ್ಯಂಡ್ ಡಿಸಿಷನ್, ಆ ಪ್ರಕಾರಕ್ಕೆ ಸೇರ್ತೈತಿ ಇದು. ಎಸ್, ನೆಕ್ಸ್ಟ್ ಕ್ವಶನ್. ಎಲ್ಲ ಕಾಗದಗಳು ಪುಸ್ತಕಗಳು, ಎಲ್ಲ ಕಾಗದಗಳು ಪುಸ್ತಕಗಳು, ಕೆಲವು ಪುಸ್ತಕಗಳು ಪೆನ್ನುಗಳು. ನೋಡಿ, ಫಸ್ಟ್ ನಾವು ಡಯಾಗ್ರಾಮ್ ಹಾಕೋಣ ಅಂದ್ರೆ ಕ್ಲಿಯರ್ ಗೊತ್ತಾಗತ್ತೆ ನಿಮಗೆ. ಎಸ್, ಎಲ್ಲ ಕಾಗದ ಪುಸ್ತಕಗಳು, ಕಾಗದ ಅನ್ನುವಂಥ ಸರ್ಕಲ್, ಎಲ್ಲ ಕಾಗದಗಳು ಪುಸ್ತಕಗಳು, ಪುಸ್ತಕ ಅನ್ನುವಂಥ ಸರ್ಕಲ್ ಒಳಗೆ ಬರುವ complete. All papers are books. Next, ಎಲ್ಲ ಕಾಗದಗಳು ಪುಸ್ತಕ ಆಯಿತು, ಕೆಲವು ಪುಸ್ತಕಗಳು ಪೆನ್ನುಗಳು. ನೋಡಿ, ಕೆಲವು ಪುಸ್ತಕಗಳು, ಇದು ಪೆನ್ನುಗಳು.
ಈ ಸರ್ಕಲನ್ನು ಇದಕ್ಕೆ ಟಚ್ ಆಗುವಂಗೆ ಹಾಕ್ಬೋದು, ಅದು ಕೂಡ ಕರೆಕ್ಟ್. ಕೆಲವು ಪುಸ್ತಕಗಳು ಪೆನ್ನುಗಳು. ಈಗ ಡಿಸಿಷನನ್ನು ಚೆಕ್ ಮಾಡೋಣ. ಒಂದೇ ಡಿಸಿಷನ್ ನೋಡ್ರಿ. ಕೆಲವು ಪುಸ್ತಕಗಳು ಕಾಗದಗಳು, ಕೆಲವು ಪುಸ್ತಕಗಳು ಕಾಗದಗಳು ಸರಿ ಐತಿದೆ ನೋಡಿ. ಈ ಕಡೆಯಿಂದ ಒಳಗಿಂದ ಹೊರಗಿಂದ ಒಳ ಬರ್ಬೇಕಾದ್ರೆ ಕೆಲವು ಅಂತ ಬಳಸ್ಬೇಕು. ಕೆಲವು ಪುಸ್ತಕಗಳು, ಕೆಲವು ಪುಸ್ತಕಗಳು ಕಾಗದಗಳು ಸರಿ ಐತಿ. ಕೆಲವು ಪೆನ್ನುಗಳು ಪುಸ್ತಕಗಳು, ಕೆಲವು ಪೆನ್ನುಗಳು ನೋಡ್ರಿ, ಕೆಲವು ಪೆನ್ನುಗಳು ಪುಸ್ತಕ ಹೌದು. ಕೆಲವು ಪುಸ್ತಕ ಪೆನ್ನಾಗ ಅಂದ್ರೆ ಕೆಲವು ಪೆನ್ನುಗಳು ಪುಸ್ತಕ ಆಗಿರ್ತವೆ. ಆಪ್ಷನ್ ಎರಡನೇ ನಿರ್ಣಯ ಕೂಡ ಸರಿ ಐತಿ. ಅಂದ್ರೆ ಒಂದು ಮತ್ತು ಎರಡು, ಎರಡು ನಿರ್ಣಯ ಸರಿ ಅದಾವು. ಯಾವ್ದಾಗತ್ತೆ? ಒಂದು ಮಾತ್ರ ಸರಿ, ಎರಡು ಮಾತ್ರ ಸರಿ, ಒಂದು ಮತ್ತು ಎರಡು ಸರಿ. ಆಪ್ಷನ್ ಸಿ ಆಗತ್ತೆ ನೋಡ್ರಿ. ಎರಡು ನಿರ್ಣಯಗಳು ಸರಿ ಇರೋದ್ರಿಂದ ಆಪ್ಷನ್ ಸಿ 1 ಮತ್ತು 2 ಎರಡು ಸರಿ. ನೆಕ್ಸ್ಟ್ ಕ್ವಶನ್, ಕಾಗದವನ್ನು ಮಡಚಿ ರಂಧ್ರ ಮಾಡೋದು, ಪೇಪರ್ ಫೋಲ್ಡ್ ಆ್ಯಂಡ್ ಪಂಚ್ ಆ ಥರ ಸಂಬಂಧಪಟ್ಟದ್ದು. 83ರಿಂದ 85. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಒಂದು ಕಾಗದ ಹಾಳೆಯನ್ನು ಮಡಚಿ ರಂಧ್ರ ಮಾಡಿರೋದನ್ನು ಮತ್ತು ಕತ್ತರಿಸಿದ ಭಾಗವನ್ನು, ಅಂದರೆ ಛಾಯೆಗೊಳಿಸಿದ ಭಾಗ ಚಿತ್ರಗಳ ಮೂಲಕ ತೋರಿಸಿದೆ. ಹಾಳೆಯನ್ನು ಬಿಡಿಸಿದಾಗ ಅದು ಹೇಗೆ ಕಾಣಿಸುತ್ತದೆ ಎಂಬುದನ್ನು ಕೊಟ್ಟಿರೋ 4 ಆಯ್ಕೆಗಳಲ್ಲಿ ಆರಿಸಿ. ಸಿಂಪಲ್ ಇದೆ. 83ನೇ ಪ್ರಶ್ನೆ ನೋಡ್ರಿ, ಕ್ವಶನ್ ನಂಬರ್ 83. ಇಲ್ಲಿ ಎಷ್ಟು ಸಾರಿ ಫೋಲ್ಡ್ ಮಾಡಿದಾರ ಅನ್ನೋದು ಮ್ಯಾಟ್ರ್ ಆಗ್ತೈತಿ. ಒಂದು ಸಾರಿ ಫೋಲ್ಡ್ ಮಾಡಿ ಒಂದು ಡಿಸೈನ್ ಡ್ರಾ ಮಾಡಿದ್ರೆ ಎರಡು ಆಗ್ತೈತೆ ಅದು. ಇದನ್ನು ಎರಡು ಸಾರಿ ಫೋಲ್ಡ್ ಮಾಡಿ ಒಂದು ಡಿಸೈನ್ ಮಾಡಿದ್ರೆ ನಾಲ್ಕು ಆಗ್ತೈತೆ ಅದು. ಅದು ನಂಬರ್ ಆಫ್ ಫೋಲ್ಡಿಂಗ್ಸ್ ಎಷ್ಟಿದಾವೆ ಅಷ್ಟ್ರ ಮ್ಯಾಗ ಅವು ಇದಾಗ್ತವೆ. ಈಗ ಒಂದು ಸಾರಿ ಅರ್ಧ ವೃತ್ತಾಕಾರ ವ್ಯಾಸದ ಗುಂಟ ಮಡಿಸಿದಾರ, ನೆಕ್ಸ್ಟ್ ಮತ್ತೆ ಹಿಂಗೆ ಮಡಿಸಿದಾರೆ, ಅಂದರೆ ಎರಡು ಸಾರಿ ಫೋಲ್ಡ್ ಆಗಿತ್ತದ. ಎರಡು ಸಾರಿ ಫೋಲ್ಡ್ ಆಗಿ ಇಲ್ಲಿ ಒಂದು ಸರ್ಕಲ್, ನೆಕ್ಸ್ಟ್ ಈ ಥರ ಒಂದು ಡಿಸೈನನ್ನು ಡ್ರಾ ಮಾಡಿದ್ದಾರೆ. ಏನಾಗ್ತೈತಿ ಈಗ ಇದು? ಈ ಭಾಗ ಇದ್ರ ಮ್ಯಾಗ ಕೂತಿರೋದ್ರಿಂದ ಈ ಕಡೆ ಒಂದು ಹಿಂಗೆ ಬರುತ್ತೆ, ಇದು ಈ ಕಡೆ ಒಂದು ಹಿಂಗೆ ಬರುತ್ತೆ. ಆಮೇಲೆ ಈ ಭಾಗ ಇದ್ರ ಮ್ಯಾಗ ಕೂತಿರೋದ್ರಿಂದ ಏನಾಗ್ತೈತಿ, ಇಲ್ಲೊಂದು ಈ ಥರ ಬರುತ್ತೆ ನೋಡಿ. ಈ ಡಿಸೈನ್ ಇಲ್ಲಿ ಯಾಕೆ ಬರ್ತೈತಿ? ಈ ಭಾಗ ಇದ್ರ ಮ್ಯಾಗ ಕೂತೈತಿ, ಇದನ್ನ ಇಲ್ಲಿ ಮಡಚಿದಾರ. ನೆಕ್ಸ್ಟ್ ಎರಡು ಸಾರಿ ಮಡಚಿ ನಟ್ ನಡುವೆ ಇದನ್ನು ಒಂದು ಸರ್ಕಲ್ ತೆಗೆದಾರ ಅಂದ್ರೆ ಏನಾಗ್ತೈತಿ, ಇದು ನಾಲ್ಕು ಸರ್ಕಲ್ ಆಗ್ತಾವೆ ಈ ಥರ ನಟ್ ನಡುವೆ. ಹಿಂಗೆ ಕಾಣುವಂಥದ್ದು ಯಾವ್ದೈತಿ ನೋಡ್ರಿ ಇದು. ಇದು ಅಂತೂ ಆಗೋದಿಲ್ಲ, ಯಾಕಂದ್ರೆ ಡಿಸೈನ್ ಇಲ್ಲಿ ಮೇಲೆ ಕೆಳಗೆ ಎರಡು ಕಡೆ ಬರ್ಬೇಕು, ಇದು ಆಗೋದಿಲ್ಲ. ಇಲ್ಲಿ ಡಿಸೈನ್ ಬಂದ ಇಲ್ಲ ಅದು. ಇಲ್ಲಿ ಡಿಸೈನು ವಜ್ರಾಕೃತಿ ಐತಿ, ಇಲ್ಲಿ ಚೌಕ ಬಂದೈತಿ, ತಪ್ಪು. Option A is the right answer. Option A simple ಐತಿ ಕ್ವಶನ್. ನೆಕ್ಸ್ಟ್ 84ನೇ ಪ್ರಶ್ನೆ, ಕ್ವಶನ್ ನಂಬರ್ 84.
ಇಲ್ಲಿ ಕರ್ಣ ಡಯಾಗ್ನಲ್ ಗುಂಟ ಮಡಿಸಿದ್ದಾರೆ, ಫೋಲ್ಡ್ ಮಾಡಿದಾರೆ. ನೆಕ್ಸ್ಟ್ ಇನ್ನೊಮ್ಮೆ ಈ ಥರ ಫೋಲ್ಡ್ ಮಾಡಿದ್ದಾರೆ. ಇಲ್ಲೊಮ್ಮೆ ಮಡಿಸಿ, ನೆಕ್ಸ್ಟ್ ಹಿಂಗೊಮ್ಮೆ ಮಡಿಸಿದ್ದಾರೆ, ಎರಡು ಸಾರಿ ಮಡಿಸಿದ್ದಾರೆ. ಏನಾಗ್ತೈತಿದೆ ಮಡಿಸಿ ಏನು ಮಾಡಿದಾರೆ, ಇಲ್ಲಿ ನಿಮಗೆ ಎಷ್ಟಿದ್ದು ಅನ್ನೋದು ಗೊತ್ತಾಗಿಲ್ಲ. ಅಂದರೆ ಎಷ್ಟು ಡ್ರಾ ಮಾಡೋಣ ಅಂತ ನಿಮಗೆ ಕ್ಲಿಯರ್ ಐಡಿಯಾ ಬರಂಗಿಲ್ಲ. ನಾನು ಮೊದಲ ಸೀಸ್ ಪೆನ್ಸಿಲ್ ತೆಗೆದುಬಿಟ್ಟೆ. ಇಲ್ಲೇನಿದೆ ನೋಡ್ರಿ, ಇವನ್ನೆಲ್ಲ ಅಂದ್ರೆ ಸೀಸ್ ಪೆನ್ಸಿಲ್ಲೇ ನಾನು ಡ್ರಾ ಮಾಡಿದ್ದೆಲ್ಲ ಅಳಿಸಿದ್ರೆ ಅವ್ರು ಆ್ಯಕ್ಚುಲಿ ಏನು ಪಂಚ್ ಮಾಡಿದ್ರೆ ಗೊತ್ತಾಗ್ಬಿಡ್ತೈತೆ. ಇವಾಗ ನೋಡ್ರಿ, ಎರಡು ಸಾರಿ ಫೋಲ್ಡ್ ಮಾಡಿ ಇಲ್ಲಿ ಎರಡು ಸರ್ಕಲ್, ಇಲ್ಲಿ ಎರಡು ಸರ್ಕಲ್ ಇದನ್ನು ಮಾಡಿದ್ದಾರೆ ಅವರು. ಯಾವ ಥರ ಆಗತ್ತೆ ಈಗ ಇಲ್ಲಿ ಈ ಭಾಗ ಇದ್ರ ಮ್ಯಾಗ ಕೂತಿರ್ತೈತಿ, ವಾಪಸ್ ಇದು ಇದ್ರ ಮ್ಯಾಗ ಕೂತಿರ್ತೈತಿ. ಸೊ ಹಾಗಾಗಿ ಏನಾಗ್ತೈತಿ ಅಂದ್ರೆ ಅದೇ ಇಲ್ಲೊಂದು ಇದನ್ನ ಡ್ರಾ ಮಾಡಿರೋದ್ರಿಂದ ಒಂದು ಸರ್ಕಲ್ ಎಲ್ಲ ನಾಲ್ಕು ಮೂಲಿಗೆ ಏನು ಬರ್ತಾವ ಅಂದ್ರೆ ಈ ಥರ ಹಿಂಗೆ ಎರಡು ಸರ್ಕಲ್ ಬರ್ತಾವೆ. ಅದರ ಆಧಾರ ಮೇಲೆ ಆಪ್ಷನ್ ಬಿ ಅಲ್ಲ ಅಂತ ತೆಗೆದು ಹಾಕ್ಬೋದು ನಾವು. ಯಾಕಂದ್ರೆ ಇಲ್ಲಿ ಒಂದೊಂದು ಸರ್ಕಲ್ ಅದಾವ. ಹಿಂಗೆ ಒಂದೊಂದು ಬೇಸ್ ಮ್ಯಾಗ ನೆಕ್ಸ್ಟ್ ಯಾವ ಅಲ್ಲದು ತೆಗೆದು ಹಾಕ್ಬೋದು. ಇಲ್ಲಿ ಎರಡು ಅದಲ್ಲ, ಇವು ಎರಡು ಸರ್ಕಲ್ ಪಂಚ್ ಮಾಡಿದಾರ. ಎರಡು ಸಾರಿ ಫೋಲ್ಡ್ ಆಗೈತಂದ್ರೆ ಇದು ಎಷ್ಟು ಆಗ್ಬೇಕು? 8 ಆಗ್ಬೇಕು ಸರ್ಕಲ್ಲು. ಬಟ್ ಇಲ್ಲಿ 4 ಅದಾವು. ಸೊ ಇದು ಕೂಡ ತಪ್ಪು. ನೆಕ್ಸ್ಟ್ ಇಲ್ಲಿ 1 2 3 4 5 6 ಅದಾವು, ಇದು ಕೂಡ ತಪ್ಪು. ಉಳಿದಿದ್ದು ಒಂದು ಆಪ್ಷನ್ ಡಿ ಕರೆಕ್ಟ್. 2 4 6 8 ಇವೆಲ್ಲ ಕರೆಕ್ಟ್ ಐತಿ. ಅಂದ್ರೆ ಯಾವ್ದು ಅಲ್ಲ ಅಂತ ತೆಗೆದು ಹಾಕ್ಬಿಟ್ರೆ ನಿಮಗೆ ಈಸಿಯಾಗಿ ಸರಿ ಇರೋ ಉತ್ತರ ಗೊತ್ತಾಗ್ತದೆ. 84 ಆಪ್ಷನ್ ಡಿ ಕರೆಕ್ಟ್. 85ನೇ ಪ್ರಶ್ನೆ ನೋಡಿ, ಇದನ್ನು ಕರೆಕ್ಟ್ ನಟ್ ನಡು ಮಡಿಸಿಲ್ಲ, ಸ್ವಲ್ಪ ಅಬ್ಸರ್ವ್ ಮಾಡಿರಿ. ಈ ತುದಿಯನ್ನು ಮಡಿಸಿದಾರ, ಈ ತುದಿ ಮಡಿಸಿದಾರ, ವಾಪಸ್ ಹಿಂಗೆ ಮಡಿಸಿದಾರ. ನಟ್ ನಡು ಮಡಿಸಿಲ್ಲ, ಇದನ್ನು ಗಮನದಲ್ಲಿರಲಿ. ಮೇಲಿನ ತುದಿ ಈ ಕಡೆ ಮೇಲಿನ ತುದಿ ಮಡಿಸಿದಾರ, ಮಡಿಸಿ ಮತ್ತೆ ಈ ಕಡೆ ಇನ್ನೊಂದು ಫೋಲ್ಡ್ ಮಾಡಿದಾರೆ. ಮಾಡಿ ಏನು ಮಾಡಿದಾರ, ಇಲ್ಲೊಂದು ತ್ರಿಭುಜಾಕಾರದ ಈ ಕಡೆ ಒಂದು ಸರ್ಕಲನ್ನು ಪಂಚ್ ಮಾಡಿದಾರ. ಅದು ಏನಾಗುತ್ತಂದ್ರೆ ಈ ತ್ರಿಭುಜ ಈ ಕೆಳಗೆ ಅಷ್ಟೇ ಬರ್ತದೆ. ಯಾಕೆ ಕೆಳಗೆ ಅಷ್ಟೇ ಬರುತ್ತಂದ್ರೆ ಈ ಭಾಗ ಇಲ್ಲಿ ಅಷ್ಟೇ ಕೂತಿರ್ತೈತಿ, ಕೆಳಗೆ ಕೂತಿರೋದಿಲ್ಲ. ಸೊ ಹಾಗಾಗಿ ಈ ಕೆಳಗಿನ ಭಾಗಕ್ಕಷ್ಟ ಏನು ಬರ್ತೈತಿ, ಒಂದು ವಜ್ರಾಕೃತಿ ಥರ ಚಿತ್ರ ಬರ್ತೈತಿ. ಹಾಗಾಗಿ ಆಪ್ಷನ್ ಸಿ ಮತ್ತು ಡಿ ಅಂತೂ ಅಲ್ಲ.
ಯಾಕಂದ್ರೆ ಇಲ್ಲಿ ಫೋಲ್ಡ್ ಆಗಿರ್ತೈತೆ, ಇಲ್ಲಿ ಪಂಚ್ ಮಾಡಿದ್ರೆ ಈ ಕಡೆನೇ ಹಿಂಗೆ ಬರ್ತದೆ. ಅಂದರೆ ಕಂಪ್ಲೀಟ್ ಒಂದು ವಜ್ರಾಕೃತಿ ಥರ ಬರುತ್ತೆ. ಇವು ಎರಡದ್ರಾಗ ಇಲ್ಲದು, ಇವು ಎರಡದ್ರಾಗ ಐತಿ. ನೆಕ್ಸ್ಟ್ ಇಲ್ಲೊಂದು ಸರ್ಕಲ್ ಏನು ಪಂಚ್ ಮಾಡಿದಾರಲ್ಲ, ಈ ಭಾಗ ಇದ್ರ ಮ್ಯಾಗ ಕೂತಿರ್ತೈತಿ. ಒಂದು ಸರ್ಕಲ್ ಇದ್ದದ್ದು ಎರಡು ಆಗ್ತಾವೆ, ಬಟ್ ಇಲ್ಲಿ ಒಂದೇ ಐತಿ. ಹಾಗಾಗಿ ಎಷ್ಟು ಈಸಿಯಾಗಿ ಉತ್ತರ ಕಂಡುಹಿಡಿಬೋದು ನಾವು. ಇದು ಯಾಕೆ ಆಗೋದಿಲ್ಲ? ಇಲ್ಲೆಲ್ಲ ವಜ್ರಾಕೃತಿ ಕರೆಕ್ಟ್ ಐತಿ, ಬಟ್ ಈ ಭಾಗ ಇದ್ರ ಮ್ಯಾಗ ಫೋಲ್ಡ್ ಆಗಿರೋದ್ರಿಂದ ಇಲ್ಲಿ ಪಂಚ್ ಮಾಡಿದ್ದು ಇಲ್ಲಿ ಬರ್ತದೆ. ಇದನ್ನು ಓಪನ್ ಮಾಡಿದಾಗ ಈ ಭಾಗ ಇದ್ರ ಮ್ಯಾಗ ಕೂತಿರ್ತೈತಿ. ಹಾಗಾಗಿ ಎರಡು ಸರ್ಕಲ್ ಆಗ್ತಾವೆ, ಇಲ್ಲಿ ಒಂದೊಂದು ಅದಾವು. Option B is the right answer. Next question. 86, 87. ಈ ಕೆಳಗೆ ಎರಡು ಚಿತ್ರಗಳನ್ನು ಪಿ ಮತ್ತು ಕ್ಯೂ ಪ್ರಶ್ನೆಯ ಚಿತ್ರಗಳಾಗಿ ಕೊಟ್ಟಿದೆ. ಈ ಚಿತ್ರಗಳಲ್ಲಿ ಮೊದಲನೇ ಚಿತ್ರವನ್ನು ಎರಡನೇ ಚಿತ್ರದ ಮೇಲೆ ಆಯ್ಕೆಗೊಳಿಸಿದಾಗ ಕೊಟ್ಟಿರುವ ಆಯ್ಕೆಗಳಲ್ಲಿ ರಚಿಸಲ್ಪಡುವ ಚಿತ್ರ. ಇದನ್ನು ಸೂಪರ್ ಇಂಪೋಸ್ಡ್ ಫಿಗರ್ಸ್ ಅಂತ ಕರಿತೇವೆ. ಇದನ್ನ ತಗೊಂಡು ಇದ್ರ ಮ್ಯಾಗ ಇಟ್ಟರೆ ಯಾವ ಥರ ಕಾಣುತ್ತೆ? ಇದು ಇದ್ದಂಗೆ ಇರ್ತೈತಿ. ಎಕ್ಸ್ಟ್ರಾ ಇಲ್ಲಿ ಏನೇನು ಅದಾವು ಲೈನ್ ಡ್ರಾ ಮಾಡ್ಕೊಂಬಿಡೋಣ ಅದನ್ನು. ಇಲ್ಲೊಂದು ಲೈನ್ ಐತಿ, ಹಿಂಗೊಂದು ಲೈನ್ ಐತಿ. ನೆಕ್ಸ್ಟ್ ಈ ಕಡೆ ಡೈಗ್ನಲ್ ಗುಂಟ ಒಂದು ಲೈನ್ ಐತಿ, ಈ ಕಡೆ ಡೈಗ್ನಲ್ ಗುಂಟ ಒಂದು ಐತಿ. ಈ ಥರ ಕಾಣುವಂಥದ್ದು ಯಾವ್ದು ನೋಡ್ರಿ. ಈ ಥರ ಕಾಣುವಂಥದ್ದು ಎಕ್ಸಾಕ್ಟ್ಲಿ ಯಾವ್ದಾಗತ್ತೆ ನೋಡ್ರಿ. ಇದು ಅಂತೂ ಆಗೋದಿಲ್ಲ, ಯಾಕಂದ್ರೆ ಇದು ಮಿಸ್ಸಿಂಗ್ ಐತಿ. ಇದು ಯಾಕೆ ಆಗೋದಿಲ್ಲ ನೋಡ್ರಿ, ಇದ್ದಾಗ ಏನು ಮಿಸ್ಸಿಂಗ್ ಐತಿ? ಇಲ್ಲಿ ಈ ಲೈನ್ ಇಲ್ಲಿ ಟಚ್ ಆಗಿಲ್ಲ, ಸೊ ಇದು ಆಗಂಗಿಲ್ಲ. ಇದು ಯಾಕೆ ಆಗೋದಿಲ್ಲ? ಈ ಸ್ಟ್ರೇಟ್ ಲೈನ್ ಬಂದಿಲ್ಲ. ಆಪ್ಷನ್ ಸಿ ಈಜಿ ಗೊತ್ತಾಗ್ಬಿಡುತ್ತೆ ನೋಡ್ರಿ. Option C is the right answer. ಸರಿ, ಒಂದು ಸರಿ ನೋಡ್ರಿ. ಇದು ಯಾಕೆ ಆಗೋದಿಲ್ಲ ಅಂದ್ರೆ ಈ ಲೈನ್ ಇಲ್ಲಿ ಟಚ್ ಆಗಿಲ್ಲ, ಅದಕ್ಕೆ ಆಗೋದಿಲ್ಲ. ನೆಕ್ಸ್ಟ್ ಇದು ಯಾಕೆ ಆಗೋದಿಲ್ಲ? ಈ ಲೈನ್ ಇಲ್ಲಿ ಟಚ್ ಆಗಿಲ್ಲ. ಇದು ಯಾಕೆ ಆಗೋದಿಲ್ಲ ಅಂದ್ರೆ ಇಲ್ಲಿ ನಡುವಿನ ಲೈನ್ ಬಂದಿಲ್ಲ. ಸೊ ಹಾಗಾಗಿ ಆಪ್ಷನ್ ಸಿ ಎಕ್ಸಾಕ್ಟ್ ಈ ಥರ ಐತಿ. Option C is the right answer. Next ಇದು ಕೂಡ ಅದೇ ಥರ ಡಯಾಗ್ರಾಮು, ಸೂಪರ್ ಇಂಪೋಸ್ಡ್ ಫಿಗರ್ಸ್. ಇದನ್ನು ತೊಗೊಂಡೋಗಿ ಇದ್ರ ಮ್ಯಾಗ ಇಟ್ಟರೆ ಏನಾಗ್ತೈತಿ? ಇವು ಇದ್ದದ್ದು ಇರ್ತಾವೆ, ಎಕ್ಸ್ಟ್ರಾ ಏನೇನು ಬಂದವು ನೋಡೋಣ ಅದನ್ನು. ಇದು ಒಂದು ಹಿಂಗೆ ಡ್ರಾ ಮಾಡ್ಬೋದು. ನೆಕ್ಸ್ಟ್ ಇಲ್ಲೊಂದು ಲೈನ್ ಐತಿಲ್ಲ, ಇದನ್ನು ಡ್ರಾ ಮಾಡ್ಕೊಂಬಿಡೋಣ. ಇವಾಗ ಈ ಥರ ಕಾಣುವಂಥದ್ದು ಯಾವುದು? ಆಪ್ಷನ್ ಎ ಅಂತ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದ್ರೆ ಈ ಲೈನ್ ಎರಡು ಬಂದಿಲ್ಲ. ಇದು ಯಾಕೆ ಆಗೋದಿಲ್ಲ ಅಂದ್ರೆ ಇಲ್ಲೊಂದು ಗೆರೆ ಬಂದಿಲ್ಲ ಇದು. ಎಸ್, ಇದು ಯಾಕೆ ಆಗೋದಿಲ್ಲ?
ನೋಡಿ, ಎರಡು ಸೇಮ್ ಇದಾವೆ. ಹಾಂ, ಇದು ಯಾಕೆ ಆಗೋದಿಲ್ಲ ಅಂದ್ರೆ ಗೆರೆ ಇಲ್ಲಿ ಬಂದು ಟಚ್ ಆಗ್ಯಾವು, ಇದು ಉಲ್ಟಾ ಹೋಗೈತೆ ನೋಡ್ರಿ ಇಲ್ಲಿ. ಹಾಗಾಗಿ option D is the right answer. Easy ಗೊತ್ತಾಗ್ತಾವೆ. Next question. 88ರಿಂದ 90. ಈ ಕೆಳಗೆ ಕೊಟ್ಟಿರೋ ಆಕೃತಿಗಳಲ್ಲಿ ಮೊದಲೆರಡು ಆಕೃತಿಗಳ ಒಂದು ಸಂಬಂಧ ಇದೆ. ಇದೇ ಸಂಬಂಧ ನಂತರದ ಎರಡು ಆಕೃತಿಗಳಲ್ಲಿದ್ದು ಕೊಟ್ಟಿರೋ ಆಯ್ಕೆಗಳಿಂದ ಆಕೃತಿನ ಕಂಡುಹಿಡಿಯಿರಿ. ಆಕೃತಿಗಳ ಸಾಮ್ಯತೆ ಅಂತ ಕರಿತೇವೆ ನಾವು. ಇವೆರಡು ಆಕೃತಿಯಲ್ಲಿ ಏನು ಸಾಮ್ಯತೆ ಐತೆ ನೋಡಿಕೊಂಡು ಇದನ್ನು ಕಂಡುಹಿಡಿಬೇಕು. 88ನೇ ಪ್ರಶ್ನೆ. ಎಸ್. ಹಾಂ, ಇವಾಗ ಏನೇನು ಬದಲಾಗೈತೆ ನೋಡಿ ಇಲ್ಲಿಂದ ಇಲ್ಲಿಗೆ. ಇದು ಸ್ವಲ್ಪ ಅಗಲ ಆಗೈತೆ, ಇದು ಅಂದ್ರೆ ಚೌಕ ಇದ್ದು ಸ್ವಲ್ಪ ಅಗಲ ಆಗೈತಿ. ಅಗಲಾಗಿ ಏನಾಗೈತಿ, ಈ ತ್ರಿಭುಜ ಮೇಲೆ ಹೋಗೈತಿ, ಇದು ಕೆಳಗೆ ಬಂದೈತಿ. ಈ ಕಡೆ ಇದ್ದದ ಮೇಲೆ, ಈ ಕಡೆ ಇದ್ದದ ಕೆಳಗೆ. ಹಂಗೆ ಈಗ ಈ ಷಡ್ಭುಜಾಕೃತಿ ಸ್ವಲ್ಪ ಅಗಲ ಆಗ್ಬೇಕು, ಇದು ಮೇಲೆ ಹೋಗ್ಬೇಕು, ಇದು ಕೆಳಗೆ ಬರ್ಬೇಕು. ಅಂದರೆ ಎಕ್ಸಾಕ್ಟ್ಲಿ ಆಪ್ಷನ್ ಬಿ ಐತಿ ನೋಡ್ರಿ. ಆಪ್ಷನ್ ಎ ಯಾಕಾಗೋದಿಲ್ಲ? ಈ ಕಡೆ ಇದ್ದದ್ದು ತಲೆ ಕೆಳಗಾದ ತ್ರಿಭುಜ ಮೇಲೆ ಬರ್ಬೇಕು, ಬಟ್ ಇಲ್ಲಿ ಸೀದಾ ಇರೋ ತ್ರಿಭುಜ ಬಂದೈತಿ. ಸಿ ಯಾಕಾಗೋದಿಲ್ಲ? ಇಲ್ಲಿ ಕೆಳಗೆ ಯಾವ್ದು ಬರ್ಬೇಕು? ಸೀದಾ ಇರೋ ತ್ರಿಭುಜ ಇಲ್ಲಿ, ಬಟ್ ತಲೆ ಕೆಳಗಾದ ತ್ರಿಭುಜ ಬಂದೈತಿ. ಹಾಗಾಗಿ ಇವು ಆಗೋದಿಲ್ಲ. Option B is the right answer. ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತದೆ, ತೀರಾ ಏನು ಡೀಪ್ ಥಿಂಕ್ ಮಾಡೋ ಅಗತ್ಯತೆ ಇಲ್ಲ. 88ನೇ ಪ್ರಶ್ನೆ, ಸಾರಿ 89ನೇ ಪ್ರಶ್ನೆ. 89. ಇಲ್ಲಿ 3 ಮತ್ತು 4ನೇದು ಅಬ್ಸರ್ವ್ ಮಾಡ್ಬೇಕು. 3 ಮತ್ತು 4ನೇದು ಅಬ್ಸರ್ವ್ ಮಾಡಿರಿ. ಇಲ್ಲಿ ಈ ಬಾಣದ ಗುರುತು ಈ ಕಡೆ ಇದ್ದದ್ದು ಈ ಕಡೆ ಮೂಲಿಗೆ ಹೋಗಿ ತಲೆ ಕೆಳಗಾಗೈತಿ. ಈ ಕಡೆ ಇದ್ದದ್ದು ಈ ಕಡೆ ಮೂಲಿಗೆ ಹೋಗಿ ತಲೆ ಕೆಳಗಾಗೈತಿ. ನೆಕ್ಸ್ಟ್ ಇದು ಚೌಕ ಇಲ್ಲಿ ಹೋಗಿದೆ. ಅದರ ಆಧಾರದ ಮೇಲೆ ನಾವು ಈ ಬಾಣದ ಗುರುತು ಇಲ್ಲಿ ಹೋಗಿ ಸೀದಾ ಆಗ್ಬೇಕು ನೋಡ್ರಿ, ಸೀದಾ ಆಗ್ಬೇಕು. ಇದರ ಪ್ರಕಾರ ಚೌಕ ಇಲ್ಲಿಗೆ ಹೋಗ್ಬೇಕು, ಅಂದ್ರೆ ತ್ರಿಭುಜ ಇಲ್ಲಿಗೆ ಹೋಗ್ಬೇಕು ನೋಡಿ, ತ್ರಿಭುಜ ಇಲ್ಲಿಗೆ ಹೋಗೈತಿ. ನೆಕ್ಸ್ಟ್ ಇದು ಈ ಮೂಲಿ ಬಂದೈತಿ, ಇದು ಈ ಮೂಲಿಗೆ ಇಲ್ಲಿ ಬಂದೈತಿ ನೋಡ್ರಿ. ಅಂದ್ರೆ ಇಲ್ಲಿ ಯಾವ್ದೈತಿ? ಈ ಮೂಲಿಗೆ ಇಲ್ಲಿ ಐತಿ ನೋಡ್ರಿ. ಆಮೇಲೆ ಮತ್ತೇನು ಬದಲಾವಣೆ ಐತಿ ನೋಡ್ರಿ ಇಲ್ಲಿ. ಸುತ್ತಲಿರೋದು ಗಮನಿಸ್ಕೊಂಡ್ರೆ ಸಾಕು. ಈ ಥರ ಕಾಣುವಂಥದ್ದು ಇಲ್ಲಿ ಯಾವ್ದೈತಿ ನೋಡ್ರಿ. ಆಪ್ಷನ್ ಸಿ ನೋಡ್ರಿ, ಬಾಣದ ಗುರುತೈತಿ, ತ್ರಿಭುಜ ಐತಿ, ಇದು ಐತಿ, ಪ್ಲಸ್ ಐತಿ. ಈ ಥರ ಇರುವಂಥದ್ದು ಯಾವಿದಾವು? Option C correct. Option C is the right answer. ನಡುವಿಂದ ಸ್ವಲ್ಪ ಡೈರೆಕ್ಷನ್ ನೋಡಿದ್ರೆ ಈಜಿ ಗೊತ್ತಾಗುತ್ತೆ.
89ನೇ ಪ್ರಶ್ನೆ, ಸಾರಿ, 90ನೇ ಪ್ರಶ್ನೆ. ಇಲ್ಲಿ ಬಾಣದ ಗುರುತು ಇದು ಅಪೋಸಿಟ್ ಬಂದೈತಿ ಮ್ಯಾಲಿಂದ, ಇದು ಇದ್ದಲ್ಲೇ ಐತಿ, ಇದು ಇದ್ದಲ್ಲೇ ಐತಿ, ಇದು ಏನೈತಿ? ಉಲ್ಟಾ ಆಗೈತಿ. ಇವು ಎರಡಷ್ಟ ಬದಲಾಗಿದೆ ನೋಡ್ರಿ. ಇವೆಲ್ಲ ಇದ್ದದ್ದು ಅದಾವು. ಈ ಬಾಣದ ಗುರುತು ಅಪೋಸಿಟ್ ಬರ್ಬೇಕು, ಇದು ತಲೆ ಕೆಳಗಾಗಿ ನಿಲ್ಬೇಕು. ಹಾಗಾಗಿ ಇವೆಲ್ಲ ಇದ್ದಂಗೆ ಇರ್ತವೆ. ಇದು ಇದ್ದಂಗೆ ಇರ್ತೈತಿ, ಇದು ಇದ್ದಂಗೆ ಇರ್ತೈತಿ. ಇದು ಒಂದು ಏನಾಗ್ಬೇಕು? ಹಿಂಗೆ ಬರ್ಬೇಕು. ನೆಕ್ಸ್ಟ್ ಈ ಕಡೆ ಇದ್ದದ್ದು ಹಿಂಗೆ ಬರ್ಬೇಕು. ಅದು ಅಂದ್ರೆ ಯಾವ್ದಾಗತ್ತೆ? ಆಪ್ಷನ್ ಎ ಒಳಗೈತೆ ನೋಡ್ರಿ. ಇದು ಇದ್ದಂಗೆ ಐತೆ, ಇದು ಇದ್ದಂಗೆ ಐತಿ. ಇದು ಈ ಕಡೆ ಮುಖ ಇದ್ದದ್ದು ಏನಾಗಬೇಕು? ಈ ಕಡೆ ಮುಖ ಆಗೈತಿ. ನೆಕ್ಸ್ಟ್ ಹಿಂಗೆ ಸೀದಾ ಇದ್ದದ್ದು ತಲೆ ಕೆಳಗೆ ಆಗೈತಿ. Option A is the right answer. ಇವು ಎರಡ ಬದಲಾಗವು. ಅಂದ್ರೆ ಇದು ಇದು ಉಳ್ಕಿದೆಲ್ಲ ಸೇಮ್ ಇರ್ತವೆ. ಇದು ಡೈರೆಕ್ಷನ್ ಅಪೋಸಿಟ್ ಆಗ್ಬೇಕು, ಆಗೈತಿ. ಇದು ಸೀದಾ ಐತಿ, ತಲೆ ಕೆಳಗಾಗಬೇಕು, ಆಗೈತಿ. ಉಳ್ಕಿದೆಲ್ಲ ತಪ್ಪಿದವು. Option A is the right answer. Yes, ಒಟ್ಟಾರೆಯಾಗಿ ಈ ರಾಜ್ಯಮಟ್ಟದ NMMS-ಪರೀಕ್ಷೆ-2022-23 ಕಂಪ್ಲೀಟ್ ಬಿಡಿಸಿದ್ವಿ. ಇದನ್ನು ಗಮನದಲ್ಲಿಟ್ಕೊಂಡು ನೀವೆಲ್ಲ ಅಭ್ಯಾಸ ಮಾಡಿರಿ. ಇನ್ನೊಂದು ಕ್ವಶನ್ ಪೇಪರ್ ಕೂಡ ಬಿಡಿಸೋಣಂತ ನಾವು, 23, 24 ಅಥವಾ ನೀವು ಯಾವ್ದು ಹೇಳ್ತಿರೋದು. ಇಲ್ಲಿ ಲಾಸ್ಟಿಗೆ ಇದು 9945821074, ಈ ಫೋನ್ ನಂಬರ್ಗೆ ವಾಟ್ಸಪ್ ಮಾಡಿರಿ. ನಿಮ್ಗೆ ಏನು ಡೌಟ್ ಇದಾವೆ GMAT ಸಂಬಂಧಪಟ್ಟಂತೆ, ಅವನ್ನ ಬಿಡಿಸೋ ಪ್ರಯತ್ನ ಮಾಡ್ತಾರೆ. ಯಾರಿಗೆ ಡೌಟ್ ಅದಾವೆ ಬಿಡಿಸೋ ಪ್ರಯತ್ನ ಮಾಡ್ತವೆ. ಕಳಿಸ್ರಿ, ಏನೋ ಸ್ಕ್ರೀನ್ಶಾಟ್ರ ಕಳಿಸ್ರಿ ಅಥವಾ ಕ್ವಶನ್ ಟೈಪ್ ಮಾಡ್ಯಾರ ಕಳಿಸ್ರಿ. ಕ್ವಶನ್ ಕ್ಲಾರಿಟಿ ಇರಲಿ, ಅರ್ಧಂಬರ್ಧ ಕ್ವಶನ್ ಕಳಿಸ್ಬೇಡ್ರಿ. ನಿಮಗೆ ಏನೇ ಡೌಟ್ ಇದ್ರೂ ಕೂಡ ಈ ನಂಬರ್ಗೆ ವಾಟ್ಸಪ್ ಮಾಡಿರಿ. ಅವನ್ನ ಪ್ರಶ್ನೋತ್ತರ ವೇಳೆ ಅಂತೇಳಿ ಮಾಡಿ ಅವನ್ನ ಬಿಡಿಸೋ ಪ್ರಯತ್ನ ಮಾಡ್ತವೆ. ಅವೆಲ್ಲ ಮುಗಿದ್ಮೇಲೆ ಇನ್ನೊಂದು ಕ್ವಶನ್ ಪೇಪರ್ನ ಬಿಡಿಸೋಣ. ಎಸ್, ಸ್ಕೂಲ್ ಟೈಮ್ ಆಯ್ತು, ಹೋಗ್ರಿ. Good morning, have a nice day. ಧನ್ಯವಾದಗಳು.